ತಾವು ಕೇಳಿರ್ತಕ್ಕಂಥ ಪ್ರಶ್ನೆ, hescom ನಲ್ಲಿ ಕೆಲಸ ಮಾಡಲಿಕ್ಕೆ ಭಾಳಷ್ಟು ಅವಕಾಶ ಇದೆ. ಸೊ ನಾವು ಈ ಆರು ತಿಂಗಳ ಅವಧಿಯಲ್ಲಿ ಭಾಳಷ್ಟು ಮಾನ್ಯ ಮುಖ್ಯಮಂತ್ರಿಗಳ, ಉಪಮುಖ್ಯಮಂತ್ರಿಗಳ ಸೂಚನೆ ಮೇರೆಗೆ ನಮ್ಮ ವಿಶೇಷವಾಗಿ ನಮ್ಮ ವಿದ್ಯುತ್ ಸಚಿವರಾಗಿರ್ತಕ್ಕಂಥ ಜಾರ್ಜ್ ಸಾಹೇಬರ ಚಿಂತನೆ, ದೂರದೃಷ್ಟಿ, ರೈತರ ಬಗ್ಗೆ ಇಟ್ಟಿರ್ತಕ್ಕಂಥ ಕಳಕಳಿ, ರೈತರಿಗೆ ಹೀಗೆ ಮಾಡಬೇಕನ್ನುವಂಥ ಅವರು ಏನು ಹಾಕಿಟ್ಟಿರ್ತಕ್ಕಂಥ ಮಾರ್ಗದರ್ಶನದಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೀವಿ. ನಾವು ಯಾವ ಸಂದರ್ಭದಲ್ಲಿ ಭೇಟಿಯಾದಾಗ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ನಮ್ಮ ಇಂಧನ ಸಚಿವರು ಜಾರ್ಜ್ ಸಾಹೇಬರು ನನಗೆ ಭಾಳಷ್ಟು ಸಂದರ್ಭದಲ್ಲಿ ಕಿವಿ ಮಾತು ಹೇಳ್ತಾರೆ. ಮೊಟ್ಟ ಮೊದಲು ರೈತರಿಗೆ ನೀನು ಹೆಚ್ಚಿನ ರೀತಿಯಿಂದ ಸರ್ವಿಸ್ ಕೊಡಬೇಕು, ಜೊತೆಗೆ ಗೃಹಲಕ್ಷ್ಮಿ, ಗೃಹ ಜ್ಯೋತಿ ಏನಿದೆ ಆ ಬೆನಿಫಿಷರೀಸ್ಗೆ ಸಮರ್ಪಕವಾಗಿ ವಿದ್ಯುತ್ ಕೊಡುವಂಥದ್ದು, ಯಾವುದೇ ತೊಂದರೆ ಆಗಬಾರ್ದು ಅನ್ನುವಂಥದ್ದು ಕೂಡ ಇವತ್ತು ಸಲಹೆ ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ನಾವು ವಿಶೇಷವಾಗಿ ನಾವು ರೈತರಿಗೆ ಇವತ್ತು ಏನು ಅಕ್ರಮ್ ಸಕ್ರಮ್ ಅನ್ನುವಂಥ ಒಂದು ಸ್ವಯಂ ಘೋಷಿತ ಕಾರ್ಯಕ್ರಮ ಅದು. ಅಕ್ರಮ್ ಸಕ್ರಮ್ ಅಂದ ಕೂಡಲೇ ನಾವು ಇಂಧನ ಇಲಾಖೆಯಿಂದ ಅವ್ರಿಗೆ ಕರೆಂಟ್ ಕೊಡ್ತಿದ್ವಿ, ಅದು ಬಂದಾಯಿತು. ಬಂದಾದ ನಂತರ ಈಗ ಎರಡು ಸಾವಿರ ಇಪ್ಪತ್ತ್ಮೂರು ಇಸ್ವಿವರೆಗೆ ಭಾಳಷ್ಟು ಜನ ನಮ್ಮ ರೈತರು ರಿಜಿಸ್ಟರ್ ಮಾಡಿದರು. ಕೆಲವರು ಹತ್ತು ಸಾವಿರ ರೂಪಾಯಿ ಕಟ್ಟಿ ರಿಜಿಸ್ಟರ್ ಮಾಡಿದರು, ಕೆಲವರು ಐವತ್ತು ಸಾವಿರ ಐವತ್ತು ರೂಪಾಯಿ ಕಟ್ಟಿ. ಸೊ ಹತ್ತು ಹದಿನೈದು ಸಾವಿರ ಈ ಥರ ಡಿಪಾಸಿಟ್ ಮಾಡಿ ರಿಜಿಸ್ಟರ್ ಮಾಡಿರ್ತಕ್ಕಂಥ ಏಳು ಜಿಲ್ಲೆಯ ವ್ಯಾಪ್ತಿಯಲ್ಲಿ ಬರುವ ರೈತರಿಗೆ ಎರಡು ನೂರು ಕೋಟಿ ರೂಪಾಯಿ ಖರ್ಚು ಮಾಡಿ ನಾವು hescom ದಿಂದ ಹದಿನೈದು ಸಾವಿರದ ಎರಡು ನೂರು ರೈತರಿಗೆ ನಾವು ವಿದ್ಯುತ್ ಕೊಡ್ತಾಯಿದ್ವಿ I P ಸೆಟ್ಗಳಿಗೆ ಹದಿನೈದು ಸಾವಿರದ ಎರಡು ನೂರು. ಈಗಾಗಲೇ ಟೆಂಡರ್ ಆಗಿ ಕೆಲಸ ಪ್ರೋಗ್ರೆಸ್ನಲ್ಲಿದೆ, ಭಾಳ ಕಡೆ ಈಗಾಗಲೇ ಫೈ ಮುಗಿಯೋ ಹಂತದಲ್ಲಿದೆ, ಕೆಲವೊಂದು ಕಡೆ ಪ್ರಾರಂಭ ಆಗಿದೆ. ಟೋಟಲಿ ನಮ್ಮ ರೈತರು ಭಾಳ ಹ್ಯಾಪಿ, ಖುಷಿ ಇದ್ದಾರೆ. ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವ್ರ ಸರ್ಕಾರ, ಡಿ ಸಿ ಜಾ ಡಿ ಕೆ ಶಿವಕುಮಾರ್ ಸಾಹೇಬ್ ಸರ್ಕಾರ, ಇಂಧನ ಸಚಿವರಾಗಿರ್ತಕ್ಕಂಥ ಜಾರ್ಜ್ ಸರ್ಕಾರ ರೈತರ ಪರವಾಗಿ, ಬಡವರ ಪರವಾಗಿದೆ ಅನ್ನೋಂಥದ್ದು ಇದು ಒಂದೇ, ಇದು ಗ್ಯಾರಂಟಿ ಅಂಥೇಳಿ ನಾನು ಹೇಳಲಿಕ್ಕೆ ಭಾಳ ಸಂತೋಷದಿಂದ ಹೇಳಲಿಕ್ಕೆ.